ನರಿಯಂದಡ ಕೇಂದ್ರ ಪ್ರೌಢಶಾಲೆಯ 2024-25ನೇ ಸಾಲಿನ ವಿಶೇಷ ಮಹಾಸಭೆಯು ಅಧ್ಯಕ್ಷ ಚೇನಂಡ ಗಿರೀಶ್ ಪೂಣಚ್ಚ ಅಧ್ಯಕ್ಷತೆಯಲ್ಲಿ ನಡೆಯಿತು. ಶಾಲೆ ಮುಚ್ಚಲು ಆಡಳಿತ ಮಂಡಳಿಯೇ ಕಾರಣವೆಂದು ಸಭೆಯ ಆರಂಭದಲ್ಲೇ ಸದಸ್ಯರು ಗದ್ದಲವೆಬ್ಬಿಸಿದ್ರು. ಈ ವೇಳೆ ಪ್ರತಿಕ್ರಿಯಿಸಿದ ಅಧ್ಯಕ್ಷ ಗಿರೀಶ್ ಪೂಣಚ್ಚ, ವಿದ್ಯಾರ್ಥಿಗಳ ಕೊರತೆಯಿಂದ ಶಾಲೆ ಮುಚ್ಚಿರುವುದೇ ಹೊರತು ನಾವು ಮುಚ್ಚಿಸಿಲ್ಲವೆಂದು ಸ್ಪಷ್ಟನೆ ನೀಡಿದ್ರು. ಸರ್ಕಾರದ ಆದೇಶ ಪತ್ರವನ್ನು ಶಿಕ್ಷಕಿ ಹೇಮಮಾಲಿನಿ ಸಭೆಗೆ ಮಂಡಿಸಿದ್ರು.
ಪಡೆಯುವ ಬಗ್ಗೆ ಉಲ್ಲೇಖ 1(1) ರನ್ವಯ ಜಿಲ್ಲಾ ಉಪನಿರ್ದೇಶಕರು, ಆಡಳಿತ ಶಾಖೆ, ಕೊಡಗು ಜಿಲ್ಲೆ ಇವರು ಸಲ್ಲಿಸಿರುವ ಪ್ರಸ್ತಾವನೆಯನ್ನು ಪರಿಶೀಲಿಸಲಾಗಿ 2023-24ನೇ ಸಾಲಿನ ಶಾಲೆ SATS ಮಾಹಿತಿ ಅನ್ವಯ 2024-25ನೇ ಸಾಲಿನಲ್ಲಿ 8ನೇ ತರಗತಿ 12, 9ನೇ ತರಗತಿ 31, 10ನೇ ತರಗತಿಯಲ್ಲಿ 37 ವಿದ್ಯಾರ್ಥಿಗಳು, ಒಟ್ಟು 80 ದಾಖಲಾತಿ ಇರುತ್ತದೆ. ಕರ್ನಾಟಕ ಶಿಕ್ಷಣ ಕಾಯ್ದೆ 1983, ಕರ್ನಾಟಕ ಶಿಕ್ಷಣ ಸಂಸ್ಥೆಗಳು ಪ್ರಾಥಮಿಕ, ಪ್ರೌಢ ಮತ್ತು ಪದವಿ ಪೂರ್ವ ಶಿಕ್ಷಣ ಸಂಸ್ಥೆಗಳ ಮಾನ್ಯತೆ ನಿಯಮಗಳು 1999, ಸರ್ಕಾರಿ ಆದೇಶ ಸಂಖ್ಯೆ ED 1131 ವಿವಿಧ 98, ದಿನಾಂಕ 4-11-1999ರ ನಿಯಮ 4(1)(k) ಮತ್ತು ಕರ್ನಾಟಕ ಶಿಕ್ಷಣ ಸಂಸ್ಥೆಗಳು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಂಸ್ಥೆಗಳ ಸಿಬ್ಬಂದಿಯ ನೇಮಕಾತಿ ನಿಬಂಧನೆಗಳು ಮತ್ತು ಸೇವಾ
ಬಟ್ಟಿಯಂಡ ಕುಟುಂಬಸ್ಥರ ಪರವಾಗಿ ಸದಸ್ಯ ಜಯರಾಮ್ ಹಾಗೂ ಅನು ಅಶೋಕ್ ಮಾತನಾಡಿ, ನಮ್ಮ ಕುಟುಂಬದ ಹಿರಿಯರು ಶಾಲೆಗೆ ದಾನವಾಗಿ ಜಾಗವನ್ನು ನೀಡಿದ್ರು. ಇದೀಗ ಶಾಲೆ ಮುಚ್ಚಿರುವುದರಿಂದ ಈ ಜಾಗವನ್ನು ವಾಪಸ್ ನೀಡಬೇಕೆಂದು ಒತ್ತಾಯಿಸಿದ್ರು. ಶಾಲೆಗೆ ದಾನವಾಗಿ ನೀಡಿದ 15 ಎಕರೆ ಜಾಗದಲ್ಲಿ 14 ಎಕರೆ 75 ಸೆಂಟ್ ಮಾತ್ರ ಉಳಿದಿದೆ. ಉಳಿದ ಜಾಗ ಒತ್ತುವರಿಯಾಗಿದೆ ಎಂದು ಬಿದ್ದಂಡ ರಾಜೇಶ್ ಅಚ್ಚಯ್ಯ ಹೇಳಿದ್ರು. ಬೊವೇರಿಯಂಡ ನಾಚಪ್ಪ ಮಾತನಾಡಿ, ಸರ್ಕಾರದ ಆದೇಶದಂತೆ ಶಾಲೆಯನ್ನು ಮುಚ್ಚಲಾಗಿದೆ. ಮುಂದೆ ಇಲ್ಲಿ ಯಾವುದೇ ವಿದ್ಯಾಸಂಸ್ಥೆ ಆರಂಭಗೊಂಡರೂ ಅದಕ್ಕೆ ಬೆಂಬಲ ನೀಡಬೇಕು ಎಂದರು. ಉದ್ಯೋಗದಲ್ಲಿ ಸ್ಥಳೀಯರಿಗೆ ಆದ್ಯತೆ ನೀಡಬೇಕೆಂದು ಬೊವೇರಿಯಂಡ ಪೃಥ್ವಿ ಹೇಳಿದ್ರು. ವಕೀಲ ಕೆಎಂ ದೇವಯ್ಯ ಮಾತನಾಡಿ, ಇಲ್ಲಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಸ್ಥಾಪಿಸಲು ಶ್ರೀ ಪರಿಪೂರ್ಣ ಚಾರಿಟೇಬಲ್ ಟ್ರಸ್ಟ್ ಆಸಕ್ತಿ ವಹಿಸಿದೆ ಎಂದರು. ಆಡಳಿತ ಮಂಡಳಿ ಹಾಗೂ ಸದಸ್ಯರ ಅನುಮತಿ ಸಿಕ್ಕಿದ್ರೆ ಟ್ರಸ್ಟ್ ಜೊತೆ ಮಾತುಕತೆ ನಡೆಸಲು ಮುಂದಾಗುವುದಾಗಿ ಅವರು ತಿಳಿಸಿದರು. ತೋಟಂಬೈಲು ಅನಂತಕುಮಾರ್, ಪೋಕುಳಂಡ್ರ ಧನೋಜ್, ಸುಮಂತ್, ಗಣು ಕುಶಾಲಪ್ಪ, ಚೇನಂಡ ಜೆಪ್ಪು ದೇವಯ್ಯ, ಮನೋಜ್, ಜಗದೀಶ್, ರಾಜಾ ಉತ್ತಪ್ಪ, ಬಿದ್ದಪ್ಪ ಮತ್ತಿತರರು ಮಾತನಾಡಿದ್ರು. ಸೆಪ್ಟೆಂಬರ್ನಲ್ಲಿ ಮಹಾಸಭೆ ನಡೆಸಿ ನೂತನ ಆಡಳಿತ ಮಂಡಳಿ ರಚಿಸುವಂತೆ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಈ ಸಂದರ್ಭ ಆಡಳಿತ ಮಂಡಳಿಯ ಕಾರ್ಯದರ್ಶಿ ಬಾಲಕೃಷ್ಣ, ಕೋಶಾಧಿಕಾರಿ ಐತಿಚಂಡ ಪ್ರಕಾಶ್ ಕಾರ್ಯಪ್ಪ, ಪ್ರತಾಪ್, ಚಾತಂಡ ಗಿರೀಶ್, ರಾಯ್ ಸೋಮಯ್ಯ, ಮಾಚಮ್ಮ, ಮಾಲಿನಿ ಮತ್ತಿತರರು ಇದ್ರು.
ಅಲ್ಲ, ಯಾವುದೋ ಒಂದು ಅಥವಾ ಸರ್ಟನ್ ಮಿನಿಮಮ್ ಚಾರ್ಜಸ್ ಏನೋ ಒಂದು. ನಾವು ಹೇಳ್ತೀವಿ, ನಮ್ಮ ಜನರಿಗೆ ಯಾರಿಗೂ ಕಷ್ಟದಿಂದ ಹೊರಗೆ ಬರೋಷ್ಟು ನಮಗೆ ಸಿಕ್ಕಿದ್ರೆ ಸಾಕು. Employment is one. ನಾನು ಮತ್ತೆ A, B, C ಕೇಳೋದಿಲ್ಲ.
ಹೌದು.
A, B, medical A ಬಂದ್ರೆ D ನಿಂದ ಹಿಡಿದುಬಿಟ್ಟು B ಬಂದ್ರೆ ಇದು ಮೆಡಿಕಲ್ ಬಂದು ಅಪ್ ಟು F ಗಂಟ ಬರ್ತದೆ. ಅದ್ರಲ್ಲಿ ಏನಾಯ್ತದೆ ಅಂದ್ರೆ ನಮ್ಮಲ್ಲಿ ಈಗ ಒಬ್ಬ BCom ಆಗಿದ್ದವನು ಇರ್ತಾನೆ, ಅವನಿಗೆ ಅಟ್ಲೀಸ್ಟ್ ಒಂದು ಕಂಪ್ಯೂಟರ್ ನಾಲೆಜ್ ಇದ್ದವನಿಗೊಂದು ಅದು ಅವ್ರ ಚಾಯ್ಸ್ ಕೊಡಾಗ ನಮ್ಮವ್ರನ್ನ ಒಂದು ಸ್ವಲ್ಪ ಮುಂದೆ ಇಟ್ಕೊಳ್ಳಿ. ಮತ್ತೆ ಅದೇ ಥರ ಡ್ರೈವಿಂಗ್ಲಿ ನಾನು ಲೈಸೆನ್ಸ್ ಇದ್ದವನು ಡ್ರೈವಿಂಗ್ ಕೊಡೋದು ಬೇಡ ಅಂತ ಹೇಳ್ತಿಲ್ಲ. If is ಅವರು ಒಂದು ಟ್ರಯಲ್ ರನ್ ಮಾಡಿ, if they feel. ಮತ್ತು ಸೆಕ್ಯೂರಿಟಿ ಜಾಬು, ಮತ್ತು ಹೌಸ್ ಕೀಪಿಂಗ್, ಹಾಸ್ಪಿಟಲ್ ಬಂದಾಗ ಹೌಸ್ ಕೀಪಿಂಗ್ ಇರ್ತದೆ. ಮತ್ತು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನಮ್ಮವ್ರಿಗೆ ಎಷ್ಟು, ಈ ಏಳು ಊರಿನವರಿಗೆ ಎಷ್ಟು ಕಮ್ಮಿಲಿ ಅವರು ಸೇವೆ ಮಾಡ್ತಾರೆ. ಯಾಕಂದ್ರೆ ಅವ್ರು ಸೇವೆ ಮಾಡಕ್ಕೆ ಬಂದವರು, ನಾವು ಅವ್ರ ಜೊತೆ ಅದೇ ಸೇವೆ ರೀತಿಯಲ್ಲಿ ನಾವು ನಡ್ಕೋಬೇಕು. ಯಾಕಂದ್ರೆ ಇದು ವೆರಿ ಮ್ಯೂಚುವಲ್. ನಾವೆಷ್ಟು ಒಳ್ಳೆ ರೀತಿಯಲ್ಲಿ ಬೆಳಿತೀವಿ ಅಷ್ಟು ಅವರು ನಮ್ಮ ಜೊತೆ ಇರ್ತಾರೆ. ಬಟ್ ನಂದು personal opinion, this is one of the best proposal. ಈ ಡೆಮೋಗ್ರಫಿಗೆ ಪಕ್ಕಾ ಸೂಟ್ ಆಯ್ತದೆ.
ಹೈಕೋರ್ಟ್ ಸೇಮ್ ಜಜ್ಮೆಂಟ್ ಇದೆ. 65 ಎಕರೆ ಕೊಟ್ಟಿದ್ರು, ಸ್ಕೂಲ್ ಮಾಡ್ತೀವಿ ಅಂತ ಹೇಳಿದ್ರು, ಆಮೇಲೆ ಸ್ಕೂಲ್ ಆಗ್ಲಿಲ್ಲ. Purpose is not served, land was given back.
But school ಆಯ್ತಲ್ಲ ಇಲ್ಲಿ?
ಸೊ ನಿಂಗ ಅಂಡರ್ಸ್ಟ್ಯಾಂಡ್ ಮಾಡಿಲ್ಲ. Purpose is not served. ಇಲ್ಲಿ ಸ್ಕೂಲ್ ಮುಚ್ಚಿ ಹೋಯ್ತು, ಪರ್ಪಸ್ ಸರ್ವ್ ಆಯ್ತಾ?
ಇತ್ತೀಚೆಗೆ ಕಾಲ ಆಚಲ್ಲ.
ಸೊ ಇಂದು ಈ ಕಮಿಟಿ ಅಲ್ಲ, ಅವ್ರು ತಕೊಂಡಿರಿ ಬಟ್ಟೆಂಡ ಫ್ಯಾಮಿಲಿ ಸೈಡ್. ಇಂದು ಈ ಕಮಿಟಿ ಡಿಸೈಡ್ ಮಾಡ್ಚಿಂಗಿ, if you want to go to court, please annotate it. Annotate ಮಾಡ್ರಿ, ಮಿನಿಟ್ಸ್ ಬರಡಿ. ಇಲ್ಲೆಂಗಿ ತಪ್ಪರಿ ಆಗ ಅಂಚಿಂಗಿ ರೆಕಾರ್ಡ್ ಆಯ್ತು ನಮ್ಗೆ. ಇಂದು ಕಮಿಟಿಲಿ ಮೆಂಬರ್ ಎಣ್ಣಿರ ಕೋರ್ಟ್ಗೆ ಪೋಪಿರ ಅಂದ್ರೆ ನಂಗೆ ಪೋಪಕ್ ರೆಡಿ.
ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ಇದೆ ಅಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು. ಯಾವುದು 15 ಎಕರೆಲು 15 ಎಕರೆ ಹಾಗೂ ಆಡಳಿತ ಮಂಡಳಿ ಹೆಸರೇ ಇರೋದು, ಹಂಗೆ ಬಂದಿದೆ. ಆದರೆ ಅದನ್ನೇ ಈಗ ತೆಗಿಯೋಕ್ಕೆ ನಾವು ಲಾಸ್ಟ್ ಟೈಮ್ ಈಗ ಅವ್ರು ಕೇಳಿದಾಗ 15 ಎಕರೆ ಇದೆಯಾ ಅಂತ ಹೇಳೋದು. ಅದನ್ನ ಪರ್ಟಿಕ್ಯುಲರ್ ಆಗಿ ಹೇಳಿ ಅಧ್ಯಕ್ಷರೇ, 15 ಎಕರೆ ಪರ್ಟಿಕ್ಯುಲರ್ 15 ಎಕರೆ ಇಲ್ಲ, 14 ಎಕರೆ 75 ಸೆಂಟ್ ಇದೆ. ಇನ್ನು 25 ಸೆಂಟು ಯಾರೋ ಹತ್ರ ಇದೆ, ನಮಗೆ ಗೊತ್ತಿಲ್ಲ, ನಾವು ಆಯ್ತಾ, ಒತ್ತುವರಿ ಆಗಿದೆ.
ಒತ್ತುವರಿ ಆಗಿದೆ.
14 ಎಕರೆ 75 ಸೆಂಟ್ ಮಾತ್ರ ಇರೋದು. ದೇವ್ರು ಆ ಡಾಕ್ಯುಮೆಂಟ್ ಅಲ್ಲಿ 15 ಎಕರೆ ಇದೆ. ನಾವು ಇಲ್ಲಿ ಸರ್ವೆ ಮಾಡಿದೀವಿ, ಅದಕ್ಕೆ ಅಂತಾನೆ 13-16 ಸಾವಿರ ರೂಪಾಯಿನ ಖರ್ಚು ಮಾಡಿದೀವಿ ಶಾಲೆಯಿಂದ. 14 ಎಕರೆ 75 ಸೆಂಟ್ ಇದೆ. ಅದರಲ್ಲಿ ಆಗ ಜನರಲ್ ಬಾಡಿಯಲ್ಲಿ ಈ ಪ್ರಸ್ತಾವನೆ ಬಂದಾಗ ಯಾರೋ ಒಬ್ರು ಹೇಳಿದ್ರು, ನನ್ನ ಹತ್ರ ಏನೋ ಒಂದು.